ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ.
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮಃ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಮಕನಾಪುರದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರನ ಪಾದಕ್ಕ ಕೂಡ ಹಣಿ ಹಚ್ಚಿ ನಮಸ್ಕಾರಗಳನ್ನ ಹೇಳಿ.
ಯಾರಿವ? ಹೇಳಿ.
ಸೋಮಲಿಂಗನ ಆತ್ಮೀಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಅರಿಕೇರಿ ಪುಣ್ಯ ಗ್ರಾಮದೊಳಗ ಹಿಂಬಾಗಿ ನೆಲೆಸಿ ಯಾವ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲ ನಿಲ್ಲಾರ್ದೆ ಅಂತರ್ಲೆ ಕಬೀಡರನ್ನು ಹೊಡೆದಿರ್ತಕ್ಕಂಥ ನನ್ನಪ್ಪ ತ್ರಿಕಲ್ಯಾಣ ಮೋಕ್ಷದೇಶ್ವರನ್ನು ಸಂದ ಸಂದಿಗೆ ನೆನೆಸುತ್ತ ಯಾವ ನಾಟ್ಯಪೋತದ ಗೌಡ ಜಬಗೊಂಡ ಕನಬಾಯಿ ಉದರ ದಂಪತಿಯಲ್ಲಿ ಜನಿಸಿ ಬಂದು ಮುಮ್ಮೆಟ್ಟ ಗುಡದಲ್ಲಿ ತಂದೆಯ ಸೇವೆ ಮಾಡಿ ಗಂಗೆ ನಾಡದ ಅರಸಗಿ ಮೆರೆದಿರ್ತಕ್ಕಂಥ ನನ್ನಪ್ಪ ಅರಸ ಮಧುಲಿಂಗೇಶ್ವರನ ಪಾದಕ್ಕೂ ಕೂಡ ಹಣಿ ಹಚ್ಚಿ ನಮಸ್ಕಾರಗಳನ್ನ ಹೇಳಿ.
ಯಾರಿವ? ಯಾವೂರಿವ? ಹೌದ್ ಹೌದು. ಮಾಡಿ ಯಾರಿವ ನನ್ನಪ್ಪ? ಹೌದ್ ಹೌದು. ಗೌಡ ಹೌದ್ ಹೌದು. ಯಾರಿವ ನನ್ನಪ್ಪ? ಹೇಳಿ.
ಯಾವ ಮುತ್ಯನ ಎಡಕ್ಕೆ ಮಠವನ್ನು ಕಟ್ಟಿ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಮಡಿಮಿ ಮದಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಕಟ್ಟಿ ಯಾರಿವ ನನ್ನಪ್ಪ? ಹೇಳಿ.
ಇದೇ ಮೇಕಳಿ ಗ್ರಾಮದೊಳಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಎಲ್ಲಮದಿಯ ಪಾದಕ್ಕೂ ಕೂಡ ಸಂಘದ ಪರವಾಗಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತ ಇಲ್ಲಿ ಕೂಡಿರ್ತಕ್ಕಂಥ ಶಿವ ಪಾರ್ವತಿ ಸ್ವರೂಪಿಯಾದಂತ ತಂದೆ ತಾಯಿಗಳಲ್ಲಿ ಅಕ್ಕ ಮಾದೇವಂತ ಅಕ್ಕ ತಂಗಿಯರಲ್ಲಿ, ಅಣ್ಣ ಬಸವಣ್ಣನಾದಂತ ಅಣ್ಣ ತಮ್ಮಂದಿರಲ್ಲಿ ಯಾವ ಜಟ ಮಟ್ಟದವರಿಗೂ ಶರಣ ಸಂತರಿಗೂ ಬಂಧು ಬಾಂಧವರಿಗೂ ವಿನಂತಿ ಮಾಡಿ ಕೇಳ್ಕೋದೇನಪ್ಪಾ ಅಂತಂದ್ರ ಇವತ್ತಿನ ದಿವಸ ತಮ್ಮ ಇಲ್ಲಿ ಮೇಕಳಿ ಕಾರ್ಯಕ್ರಮ ನಾವು ಬರಬೇಕಾಗಿತ್ತು 10 ಗಂಟೆಕ.
ಹಾ ಹಾ. ಹೇಳುತ್ತಾ ಹೌದು. ಹಾ ಹಾ. ಹೌದ್ ಹೌದು. ಹಾ ಹಾ. ಏನ್ ಕೇಳುದ್ರಿವ? ಹೌದ್ ಹೌದ್. ಹೌದು.
ಬಂದಿದೆ ನಾವು 1 ಗಂಟೆಕ.
1 ಗಂಟೆಕ.
ಯಾಕಪ್ಪ ಅಂತ ಕೇಳಿದ್ರ ಈಗ ನಮ್ಮ ಫಿಕ್ಸ್ ಬರುವಂತ ಗಾಡಿ ಏನಾಗೈತಿ?
ಯಾಕ್ರಿವ? ಏನಾಗೈತಿ?
ಗುಡ್ಡಕ್ಕೂ ಹೋಗಿಬಿಟ್ಟ.
ಹೌದ್ ಹೌದ್.
ಆ ಬ್ಯಾರೆ ಗಾಡಿ ನಾವು ನಿನ್ನೆ ರಾತ್ರಿನ ಹೇಳಿದೇವ್ ಕರೆ, ಅವ ಫೋನ್ ಎತ್ತಿಲಿಲ್ಲ.
ಫೋನ್ ಎತ್ತಿಲ್ಲವ.
ಇದು ಬೆಳಗಿನಿಂದ ತಂದು ಬರೋದ್ರಾಗೆ ಟೈಮ್ 1 ಗಂಟೆ ಆಗೈತಿ.
ಹಾ ಹಾ, ಟೈಮ್ ಎಷ್ಟಾಗೈತಿ? ಹೌದ್ ಹೌದ್.
ನಾವೇನು ಬೇಕತ್ತ ಮಾಡಿದಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ನಾವು ಮನುಷ್ಯರಿಗೆ ಬೇಕತ್ತ ಮಾಡಿದೆ ಅಂತ ನೀವು ಅನ್ಕೊಂಡಿರ್ಬೋದು ಕರೆ, ಗುಡಿಯಾಗೇನು ಕೂತಾಳ ನೋಡು.
ಯಾಕ್ರಿವ? ಹಾ ಹಾ. ಹೌದ್ ಹೌದ್.
ಆಕಿಗೆ ಗೊತ್ತಿರ್ತಾವ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ ನಾವೇನು ಬೇಕಂತ ಲೇಟ್ ಮಾಡಿ ಬಂದಿಲ್ಲ, ತಾಯಿ ಸಾಕ್ಷಿ ಮಾಡಿ ಹೋಗ್ತೇವು.
ಹೌದ್ ಹೌದ್.
ಇರ್ಲಿ, ಏನು ಲೇಟ್ ಮಾಡಿ ಬಂದೇವ್ ನೋಡು.
ಹಾ ಹಾ.
ನೀವು ರೊಕ್ಕ ಕೊಟ್ರು ಸಂತೋಷ ಐತಿ.
ಹೌದ್ ಹೌದ್.
ರೊಕ್ಕ ಕೊಡ್ಲಿಲ್ಲಪ್ಪ ಅಂತಂದ್ರ ನಮಗ್ ಸಂತೋಷ ಐತಿ. ಯಾಕಪ್ಪ ಅಂತ ಕೇಳಿದ್ರ ತಪ್ಪು ನಮ್ಮ ಕಡೆ ಐತಿ.
ಹೌದ್ ಹೌದ್.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಕಮಿಟಿ ಹಿರಿಯರು ಹೇಳಿದ್ರ ಅವರು.
ಹೆಂಗ್ರಿವ? ಏನತ್ರಿವ?
ಕಲಬುರಗಿಯವರು ನೀವು 1 ಗಂಟೆಗೆ ಬಂದಿರಿ, ಮ್ಯಾಗಿನ ರೊಕ್ಕ ಅನ್ನೋರಿಗೆ ಕೊಡ್ತೇವೆ, 10,000 ನಿಮಗೆ ಕೊಡ್ತೇವೆ ಅಂತೇಳಿ.
ಹಾ ಹಾ. ಹೌದು.
ಇವತ್ತು 10,000 ಕೊಟ್ಟರು ಐತಿವು. ಆ ತಾಯಿ ಏನಪ್ಪಾ ಅದಕ್ಕೆ ಅಂದ್ರೆ ಉಡಿ ಒಳಗಿಂದು ಭಂಡಾರ ಕೊಟ್ರು ಸಹಿತ ಆ ಸಭಾದೊಳಗ ಹೋಯ್ತಿ ಅಂತ ಕೈ ಎತ್ತಿ ಮಾತು ಹೇಳಿ.
ಆಹಾ. ಹೋಯ್ತೇವಿ. ಹೌದು.
ಅದಕ್ಕೆ ಇರ್ಲಿಪ್ಪ, ಈಗ ಟೈಮ್ ಬಾಳ ಆಗೈತಿ, ಮಾತಾಡೋದ್ರಾಗ ಟೈಮ್ ಒಯ್ಯೋದು ಬ್ಯಾಡ, ಹೌದಿಲ್ಲ?
ಬೇಡ. ಹೌದು.
ಈಗಾಗ್ಲೇ ಯಾಕಪ್ಪ ಅದಕ್ಕೆ ಮಾರ್ಗ ಹಾಡಬೇಡ್ರಿ ಅಂತ ಹೇಳ್ಯಾರ. ಈ ಕಡೆ ರಾಯಬಾಗ ತಾಲೂಕು ಬಂದೇವಪ್ಪ ಅಂತಂದ್ರ ಎಲ್ಲಿ ಮಾರ್ಗನ ಹಾಡೋದಿಲ್ಲ, ಹಾಡ್ಸಕ್ ಹಚ್ಚೋದೂ ಇಲ್ಲ ಅವ್ರು.
ಹೌದು. ಆಹಾ. ಇಲ್ರಿವಾ.
ಆ ಪದ ಹಾಡ್ತೇವ್, ಮಾತಾಡ್ತೇವ್, ಚಾಲ್ ಹಾಡಿ ಬಿಡ್ತೇವ್.
ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ ಈ ಕಡೆ ಭಾಗದಾಗ ಜಾಸ್ತಿ ಹೆಣ್ಣ ಗಂಡ ಕೇಳ್ತಾರ, ಮಾರ್ಗದ ಯಾಕಪ್ಪ ಅದಕ್ಕೆ ಅಂದ್ರ ತಿಳಿಯೋದಿಲ್ಲ.
ಯಾಕ್ರಿವಾ? ಆಹಾ. ಈ ಕಡೆ ರುಚಿ ಇಲ್ಲದು.
ಜನರಲ್ ಹಾಡತ್ತೆ, ಜನರಲ್ ಹಾಡಿದಪ್ಪ ಅಂತಂದ್ರ ಈ ಕಡೆ ಎಲ್ಲ ಅರ್ಥ ಆಗ್ತದ.
ಹೌದ್ ಹೌದು.
ಆ ಒಂದೊಂದ್ ಕಡೆ ಒಂದೊಂದ್ ತರ ಮಾರ್ಕೆಟ್ ಇದ್ದಂಗ ಇದು, ಒಂದೊಂದು ಪದ್ಧತಿ ಇರ್ತೈತಿ.
ಹೌದ್ ಹೌದು, ಒಂದೊಂದ್ ಪದ್ಧತಿ. ಹೌದು.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಹಾ. ಹೌದು.
ಸತ್ಯ ಸುಂದರವಾದಂತ ಎಡೆ ನುಡಿ ಚಾಲನ್ನ ಹಾಡಿ ಆ ಯಥಾ ಪ್ರಕಾರ ಪಾಳಿ ಕೊಡು.
ಹಾಡಿ. ಓಕೆ.